ತಿನ್ನಕನ್ನ ಇಲ್ಲ, ಮಲ್ಗಕ್ ಸೂರೆ ಇಲ್ಲ, ತಳ್ಳೋ ಗಾಡಿ ಇಲ್ಲ, ಸುಮ್ನಾರ ಟಾಕಿಟ್ರು ಕೊಳ್ಳೋರು ಯಾರು ಇಲ್ಲ, ತಳ್ಳೋ ಶಕ್ತಿ ಇಲ್ಲ. ಓ ದೇವರ ಕೇಳಿಸ್ತಿದೀಯಾ? ನಮ್ಗೇನ್ ಭಕ್ತಿ ಇಲ್ವಾ? ನಿನ್ನನ್ ಮುಟ್ಟಂಗಿಲ್ವಾ? ಭತ್ತ ಬಡ್ದಂಗ್ ಬಡ್ದ್ರು ಬೆತ್ತ ತನ್ ಕೈ ಕೊಟ್ವಿ, ಸುತ್ತ ಮುಳ್ಳುನ್ ಬೇಲಿ ಇದ್ರು ಹಾರಿ ಚರ್ಮ ಸುಳ್ದು ಚಪ್ಲಿ ಮಾಡ್ಕೊಟ್ರು ನಮ್ಮನ್ ಬಿಡ್ಲಿಲ್ಲ. ಬೇಳೆ ಬೇಯಿಸ್ಕೊಂಡ್ ತಿಂದವ್ರ ಹೊಟ್ಟೆ ತುಂಬದಿರ್ಲಿ, ಖಾಲಿ ತಟ್ಟೆನು ಬಿಡ್ಲಿಲ್ಲ. ಬಡವ ಬಡವ ಬಡವ.
ನಮ್ಮ ಗದುಗಿನ ಹೆಮ್ಮೆಯ ಪುತ್ರ, ನಮ್ಮ ಪ್ರೀತಿಯ ಮೌನೇಶ್ ನಟರಂಗ್ ಅವರು ಕೂಡ ನಮ್ಮ ಜೊತೆ ಅದಾರ.
Best film bro. ಎದ್ರ ಬಗ್ಗೆ ಅಂದ್ರ ಒಬ್ಬ ಕೆಳ ಜಾತಿಯವ್ರಿಗೆ ಹೆಂಗ್ ಟ್ರೀಟ್ ಮಾಡ್ತಾರ, ಮೇಲ್ ಜಾತಿಯವ್ರಿಗೆ ಹೆಂಗ್ ಟ್ರೀಟ್ ಮಾಡ್ತಾರ ಅನ್ನೋದ್ರ ಬಗ್ಗೆ ಐತಿ.
ಎಲ್ಲರಿಗೂ ಸಮಾನವಾಗಿರ್ಬೇಕು, ಮಾನವರು ಎಲ್ಲ ಒಂದೇ ಅಂತ ತಿಳ್ಕೊಬೇಕು. ನಮ್ಮ ಆಶೆ ಚೆನ್ನಾಗಿ.
ಬಹಳ ಖುಷಿ ಆಯ್ತು. ಮಿಡಲ್ ಕ್ಲಾಸ್ ಹುಡುಗರು ಬೆಳಿಬೇಕು, ಬಡ ಕುಟುಂಬದವರಿಗೆ ಅರ್ಥ ಆಗುವಂತ ಪಿಕ್ಚರ್ ಇದು.
ಆಮೇಲೆ ರಿಯಲಿಸ್ಟಿಕ್ ಅನಿಸ್ತಾ ಇದೆ.
ಈಗಿನ ಟೈಮ್ನಾಗು ಜನರೇಷನ್ ಒಳಗ ಅನ್ಟಚಬಿಲಿಟಿ ಐತಿ, ಬಟ್ ಅದನ್ನ ತೋರಿಸಿದಾರ. ಇನ್ನು ಜನರಿಗೆ ಎಚ್ಚೆತ್ಕೊಳ್ಬೇಕಂತ. ಎಲ್ಲಾರು ಬಂದ್ ಮೂವಿ ನೋಡ್ರಿ, ಭಾಳ ಮಸ್ತ್ ಐತಿ.
ಇವಾಗಲೂ ದಲಿತರ ಮೇಲೆ ಶೋಷಣೆ ನಡೀತಾ ಇದೆ. ಆಲ್ the best ಎಲ್ಲ ಟೀಮಿಗೆ, ಒಳ್ಳೇದು.
ಎಲ್ಲ ನಂಜಾಗಿ ಕಂಡಿದೆ, ನಂಬೋದು ಯಾರನ್ನ ಬಿಟ್ಟಿದ್ದು ಸಾಕಿನ ನಿಯತ್ತಿಗೆ ಬೆಲೆ ಇಲ್ಲ.